ಚಾಮುಂಡಿ ಬೆಟ್ಟದ ಮೇಲೆ ನೆಲೆಸಿದಳು ಚಾಮುಂಡೇಶ್ವರಿ. ಮೈಸೂರು ನಗರಕ್ಕೆ ತಾಯಿ ರಕ್ಷಣೆಯು ನೀನಾಗಿರುವೆ. ಮೈಸೂರು ನಗರಕ್ಕೆ ತಾಯಿ ರಕ್ಷಣೆಯು ನೀನಾಗಿರುವೆ. ತಾಯಂದಿರಿಗೆ ತಾಯಿಯು ನೀನು, ಆದಿಪರ ಶಕ್ತಿಯು ನೀನು.
ನಮಸ್ಕಾರ, ನಮಸ್ಕಾರ. ಆತ್ಮೀಯ ಕನ್ನಡದ ಬಂಧುಗಳೇ, ಸಿದ್ದಾರ್ಥ ನಗರದಲ್ಲಿ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಭಜರಂಗಿ ಎಂಟರ್ಪ್ರೈಸಸ್ನ ನನ್ನೆಲ್ಲ ಕನ್ನಡದ ಮನುಷ್ಯಗಳು 4ನೇ ವರ್ಷದ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಅವರಿಗೆ ಪ್ರಶ್ನೆ ಮಾಡುವಂತ ಧೈರ್ಯ, ತಾಕತ್ತು, ದಮ್ಮು ಕೊಡ್ಲಿ. ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನೀವು ನಾಂದಿ ಆಡಬೇಕಾಗುತ್ತೆ. ಇವತ್ತು ನಡೆಯೋ ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು, ಅತ್ಯಾಚಾರಗಳ ತಡೆ ಹಿಡಿಬೇಕು ಅಂದ್ರೆ ಇವತ್ತಿನ ಮಕ್ಕಳೇ ಅದಕ್ಕೆ ಸಾಕ್ಷಿ ಆಗ್ಬೇಕಾಗುತ್ತೆ. ಇವತ್ತಿನ ರಾಜಕಾರಣಿಗಳು ನಮ್ಮನ್ನೆಲ್ಲ ತುಳಿದು ಆಳ್ತಾ ಇದ್ದಾರೆ, ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ ಮತ್ತು ಜನಗಳಿಗೆ ಆಶೆ ಆಕಾಂಕ್ಷೆ ಕೊಟ್ಟು ನಮ್ಮನ್ನೆಲ್ಲ ಬಲಿ ಪಡಿತಾ ಇದ್ದಾರೆ. ನಾವು ಉತ್ತಮವಾದಂಥ ಜನನಾಯಕರನ್ನ ಆಯ್ಕೆ ಮಾಡಬೇಕು, ಎದಪಟ್ಟಿ ಅಂತ ಪ್ರಶ್ನೆ ಮಾಡಬೇಕು, ಅಂಥವ್ರನ್ನ ನಾವು ಆಯ್ಕೆ ಮಾಡ್ಕೋಬೇಕು ಅಂತ ಈ ಮೂಲಕ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಅನುಗ್ರಹದಿಂದ ನೀವೇನು 4ನೇ ವರ್ಷದ ಪೂಜಾ ಕಾರ್ಯಕ್ರಮ ಮಾಡ್ತಾ ಇದ್ರಿ, ನಿಮ್ಮೆಲ್ಲರಿಗೂ ಭಗವಂತನ ಅನುಗ್ರಹದಿಂದ ಒಳ್ಳೆ ವಿದ್ಯಾಭ್ಯಾಸ ಬಂದು ಒಳ್ಳೆ ಸತ್ಯವಂತರಾಗಿ ಏನೇ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು ನಡೆದ್ರು ಸಹ ನೇರದಿಂದ ನಿರಂತರವಾಗಿ ಪ್ರಶ್ನೆ ಮಾಡಿ ನಿಮ್ಮ ಜೊತೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ನಿರಂತರವಾಗಿರ್ತದೆ ಅಂತ ಹೇಳ್ತಾ ನಮ್ಮ ಬಜರಂಗ ದಳದ ಉಮೇಶ್ ಅವರು ಆತ್ಮೀಯರು ಸುಮಾರು 10-15 ವರ್ಷಗಳಿಂದ ಪರಿಚಯ ಆಗಿದ್ದಾರೆ. ನೀವು ಒಳ್ಳೆ ಕೆಲಸ ಮಾಡಿ, ಉತ್ತಮವಾದಂಥ ಕೆಲಸ ಮಾಡಿ, 10 ಜನರ ಮುಂದೆ ನಿಂತ್ಕೊಂಡು ಪ್ರಶ್ನೆ ಮಾಡುವಷ್ಟು ಧೈರ್ಯ ನೀವು ಬೆಳೆಸಬೇಕು. ಮುಂದಿನ ಪೀಳಿಗೆಗೆ ನೀವೇ ಉನ್ನತವಾದಂಥ ನಾಯಕರಾಗಿ ಬೆಳಿಬೇಕು ಅಂತ ನಾವು ಅರ್ಥ ಹಾರೈಸ್ತಾ ಆ ನಾಡದೇವತೆ ಜಗನ್ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ BR Ambedkar ಅವ್ರಿಗೆ, ಬಜರಂಗಿ ದಳದ ಎಂಟರ್ಪ್ರೈಸಸ್ ಮಾಲೀಕರಿಗೆ, ಎಲ್ಲ ಸಂಸ್ಥೆ ಯುವಕರಿಗೆ, ಜೈ ಕನ್ನಡಾಂಬೆಗೆ.
ಬಜರಂಗಿ ಉಮೇಶ್ ಅವರಿಗೆ, ಬಜರಂಗಿ ಉಮೇಶ್ ಅವರಿಗೆ.